ಭಾರತೀಯ ಜನತಾ ಪಕ್ಷದವರು ಯಾವತ್ತಿಗೂ ನೇರ ದಾರಿಯಿಂದ ಬಂದು ಅಧಿಕಾರಕ್ಕೆ ಬಂದವರೆಲ್ಲ. ಜನರ ಆಶೀರ್ವಾದ ಅವ್ರಿಗೆ ಯಾವತ್ತಿಗೂ ಸಿಕ್ಕಿಲ್ಲ. ಹಿಂಬಾಗಿಲಿನಿಂದನೇ ಅವರು ಬಂದು 2 ಸಲ ಅಧಿಕಾರ ಮಾಡಿದ್ದಾರೆ. ಅದು ಅವರಿಗೆ ರೂಢಿಯಾಗಿದೆ, ಚಾಳಿ ಆಗ್ಬಿಟ್ಟಿದೆ. ಈಗ ಮತ್ತೆ ಮಾಡಬೇಕು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಹೀಗಾಗಿ ತಿರುಕನ ಕನಸು ಕಾಣ್ತಾ ಇದ್ದಾರೆ.
ಒಬ್ರಿಗೆ 100 ಕೋಟಿ ಸರ್ ಆಫರು, ಒಬ್ರಿಗೆ 100 ಕೋಟಿ
ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ 100 ಕೋಟಿ ಎಲ್ಲಿಂದ ಬರ್ತಾ ಇದೆ, ಹಿಂದೇನು ಎಷ್ಟು ಜನ ಶಾಸಕರಿಗೆ ಖರೀದಿ ಮಾಡಿದ್ದಾರೆ, ಏನೇನು ಅಕ್ರಮಗಳು ಮಾಡಿದ್ದಾರೆ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಇಡಿ ಅವರು, ಏನು ಮಾಡ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ನವರು. ಇವತ್ತು ಈ ದೇಶದ ಜನ, ರಾಜ್ಯದ ಜನ ಉತ್ತರ ಬಯಸ್ತಾ ಇದ್ದಾರೆ. ಇದರಲ್ಲಿ ಅವರು ಯಶಸ್ವಿ ಆಗೋದಿಲ್ಲ. ಜನ ಜಾಗೃತರಾಗಿದ್ದಾರೆ. ನಾವು ಗಟ್ಟಿಯಾಗಿದ್ದೇವೆ, ಬಂಡೆ ಅಂತಿದೆ ಸರ್ಕಾರ. ಇವತ್ತು 5 ವರ್ಷ ಉತ್ತಮವಾದಂಥ ಒಳ್ಳೆ ಆಡಳಿತ ಕೊಡ್ತೇವೆ. ಮತ್ತೆ ಮುಂದಿನ 5 ವರ್ಷನೂ ನಾವೇ ಸರ್ಕಾರದಲ್ಲಿ ಬರ್ತೀವಿ.
ಸರ್.
ನೋಡಿ, ಈಗ
ಸಂತೋಷ್ ಅವರು, ಶೋಭಾ ಕರಂದ್ಲಾಜೆ, ಘಟಾನುಘಟಿ ನಾಯಕರು ಇದ್ದಾರೆ.
ಯಾರ್ಯಾರು ಇದ್ದಾರೆ, ಘಟಾನುಘಟಿ ನಾಯಕರುಗಳು ಏನೇನು ಮಾಡ್ತಾ ಇದ್ದಾರೆ ನಿಮ್ಮ ಗಮನದಲ್ಲೂ ಇದೆ, ಇವತ್ತು ಜನರ ಗಮನದಲ್ಲೂ ಇದೆ.
ಅಲ್ಲ, ಆಪರೇಷನ್ ಕಮಲ ಕೇಳಿದಾರ
ಮಾಡ್ತಾ ಇದ್ದಾರಲ್ಲ, ಈಗ ನೋಡ್ತಾ ಇದ್ದೀರಲ್ಲ, ಹೇಳಿಕೆಗಳು ನೋಡಿದ್ದೀರಲ್ಲ.
ನಿಮ್ಗೆ ಮಾಹಿತಿ ಇದೆ ಸರ್? ಯಾರಿಗಾರು ಫೋನ್, ಶಾಸಕರಿಗೆ ಫೋನ್ ಬಂದಿದ್ದು ಆ ಥರ ಏನಿದೆ
ಮತ್ತೆ ನೋಡಿ, ಈಗ ನಮ್ಮ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆಗೆ ಅನುಗುಣವಾಗಿ ಇವತ್ತು ನಮ್ಮ ವರಿಷ್ಠರು ಇವತ್ತು ಈಗಾಗಲೇ ಮಾಧ್ಯಮಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸರ್? ಚರ್ಚೆ ಆದಾಗ ಅಲ್ಲ, ಅಂದ್ರೆ ಬಂದಿದೆ ಅನ್ನುವಂಥ ಮಾಧ್ಯಮದಲ್ಲಿ ಬರ್ತಾ ಇದೆ ಅಲ್ಲ, ಮೂಡಾ ವಿಚಾರದಲ್ಲಿ ರಾಜೀನಾಮೆ ಕೊಡಿ ಅನ್ನುವಂಥದ್ದೇನೋ ಹೇಳಿದಾರ
ಯಾಕೆ ಸುಳ್ಳು ಹೇಳ್ತೀರಿ? ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾಕೆ ಕೊಡ್ತಾರೆ, ಏನಾಗಿದೆ ಅಂತ ಕೊಡ್ತಾರೆ? ಏನು ಮೂಡ ವಿಚಾರದಲ್ಲಿ ಏನಿದೆ? ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ನೀವು ಮೂಡದಲ್ಲಿ ಆರೋಪ, ಯಾರೋ ದಾರಿ ಮೇಲೆ ಹೋಗೋರ್ ಕಡೆಯಿಂದೆಲ್ಲ ದೂರುಗಳು ಕೊಡಿಸಿದ್ರೆ ಸರ್ಕಾರ ಮಾಡ್ಲಿಕ್ಕೆ ಆಗತ್ತಾ?
ಅಲ್ಲ, ಮಾಧ್ಯಮದಲ್ಲಿ ಮೊನ್ನೆ ಚರ್ಚೆ ಇಲ್ಲ, ಮಾಧ್ಯಮದಲ್ಲಿ ಚರ್ಚೆ ಆಗ್ತಿತ್ತು ಸರ್.
ನಾಳೆ ಮತ್ತೆ ನೀವು ಹೋಗ್ತಾ ಹೋಗ್ತಾನೆ ಯಾರ ಮೇಲೂ ಆರೋಪ ಕೊಡ್ತಾರೆ, ಅವರೆಲ್ಲ ರಾಜೀನಾಮೆ ಕೊಡ್ಬೇಕಾ? ಇವತ್ತು 16 ಲಕ್ಷ ಕೋಟಿ ಇವತ್ತು ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿದ್ರು. ಇವತ್ತೇನು ಎಲೆಕ್ಟ್ರಲ್ ಬಾಂಡ್ 8,400 ಕೋಟಿ ರೂಪಾಯಿ ಲೂಟಿ ಆಗಿದೆ. ಏನು ಮಾನ್ಯ ಮೋದಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಅಮಿತ್ ಶಾ ರಾಜೀನಾಮೆ ಕೇಳಿ ಮತ್ತೆ ಇವ್ರು ಹೋಗಿ
ಹೈಕಮಾಂಡ್ ಚರ್ಚೆ ಏನಾಯ್ತು ಸರ್ ಮೊನ್ನೆ? ಸರ್ ಹೈಕಮಾಂಡ್ ಬಲ್ಲಿ ಮೊನ್ನೆ ಎಲ್ಲರೂ ಚರ್ಚೆ ಮೀಟಿಂಗ್ ಆಯ್ತು.
ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಅಂತ ಆಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.